ರಾಜಾದಿರಾಜ ದೈತ್ಯಗುಲ ಸರ್ಪಭೂಷ ಚಂಡ ಪ್ರಚಂಡ ಮಾರ್ತಾಂಡ ತೇಜ ನಿಜ ಸ್ವರೂಪ ಭೀತ ಶತಕೋಟಿ ಮನೋಜ ನಿರುಪಮ ಪರಾಕ್ರಮ ಧೀರ ವಿಕ್ರಮ ಅಪಾರ ಕೀರ್ತಿ ಚಂದ್ರಿಕಾ ಶಿರಸ್ತೋಮ ಹಿರಣ್ಯಕಶ್ಯಪ ಸಾರ್ವಭೌಮನಿಗೆ ಬಹುಬಲ ಬಹುಬಲ ಬಹುಬಲ.
ಪ್ರಿಯದಿಂ ಬಂದು ಚತುರ್ಮುಖಂ ಪರಸುಗುಮ್ಮ ಮಕ್ಕಳ ಪೆಮ್ಮನಾಶ್ರಯಿಸಿರ್ಕಂ. ಪ್ರಿಯದಿಂ ಬಂದು ಚತುರ್ಮುಖಂ ಪರಸುಗುಂ ಮಕ್ಕಳ ಪೆಮ್ಮನಾಶ್ರಯಿಸಿರ್ಕಂ. ಘನದೈತ್ಯದಾನವಗಣಂ ಪ್ರಖ್ಯಾತಮೆಮ್ಮನ್ವಯಂ. ಮಯನಿಂ ನಿರ್ಮಿತಮಪ್ಪ ಈ ಶೋಣಿತಪುರಕ್ಕಾಮ್ರಾಜನಾಗಿರ್ತಡ ಬಯಸಿರ್ಪೆ. ಭುಜ ಸಂಧಿ ಬಂದಿತ ಜಯಶ್ರೀ ಗಾತ್ರಮಂ ಚೈತ್ರಮಂ.
ಭೀಮ ಸಂಗ್ರಾಮಜಿತ ಕಾಮ ಗುಣಧಾಮ ಸೋಮ ಸುಜ್ಞಾನ ಗುಣಧಾಮ ರಣ ಭೀಮ ಸಾಮ ಜಗದೋದ್ಧಾಮ ಭೀಮ ಬಲ ಭೀಮ ಕಾಮಹರ ನೇಮ ಪರ ನಾಮ ಸುಪ್ರೇಮ. ಜೈ ಪರ ಜೈ ಪರ ಜೈ ಪರ.
ಅಟ್ಟಹಾಸದಿಂದ ಮೆರೆಯುತ್ತಿರುವ ಭ್ರಷ್ಟರ ಶಿರಸ್ಸನ್ನು ಚೆಂಡಾಡಿ ಅಷ್ಟೈಶ್ವರ್ಯದಿಂದ ಹೊಡಗೂಡಿ ಚತುರ್ದಶ ಭುವನಗಳನ್ನು ನನ್ನ ಅಂಕೆಯಲ್ಲಿಟ್ಟುಕೊಂಡು ಅಭಿನವ ಪರಮೇಶ್ವರಂತೆ ಕಂಗೊಳಿಸುತ್ತಿರುವ ನನ್ನ ಸಮಾನರು ಯಾರು ತಾನೇ ಇರುವರು?
ಅಣ್ಣ, ನಿನ್ನ ಪ್ರತಾಪಕ್ಕೆ ಹೆದುರಿಲ್ಲ, ನಿನ್ನ ಸಾಹಸಕ್ಕೆ ಹೆಣೆಯಿಲ್ಲ, ನಿನ್ನ ವೈಭವಕ್ಕೆ ಸರಿಸಾಟಿ ಇಲ್ಲ.
ಇಷ್ಟಿದ್ದರೂ ನನಗೆ ತೃಪ್ತಿ ಇಲ್ಲ.
ಏಕೆ ಏಕೆ ಹಿರಣ್ಯಾಕ್ಷ?
ಸಪ್ತ ಪಾತಾಳಗಳು ನಿನ್ನ ಪಾದದಡಿಯಲ್ಲಿರಬೇಕು.
ಓಹೋ, ನಮ್ಮ ಪಾದದಡಿಯಲ್ಲಿ,
ಮೂರು ಲೋಕವು ನಿನ್ನ ಮುಷ್ಟಿಯಲ್ಲಿರಬೇಕು.
ನಮ್ಮ ಮುಷ್ಟಿಯಲ್ಲಿ. ಹೌದು ಹೌದು.
ಸುರಲೋಕವೇ ಸತ್ತು ಬಿದ್ದಿರಬೇಕು.
ಆ ಸುರಲೋಕವೇ ಸತ್ತು ಬಿದ್ದಿರಬೇಕು.
ದಿಕ್ಪಾಲಕರು ನಮ್ಮರ ಮನೆಯ ದ್ವಾರಪಾಲಕರಾಗಿರಬೇಕು.
ನಮ್ಮರ ಮನೆಯ ದ್ವಾರಪಾಲಕರು. ಹೌದು ಹೌದು.
ಅಷ್ಟೇ ಅಲ್ಲ, ಕಾಮಧೇನುವಿನ ಕಡೆ ಕಾಲು ಚಾಚಿ ಕಲ್ಪವೃಕ್ಷದಡಿಯಲ್ಲಿ ಮಲಗಿರುವ ನಿನ್ನನ್ನು ಆ ಶಚಿಪತಿಯು ಯಾಧಾರಿ ಪೂಜಿಸಬೇಕು,
ಎದರಿ ಪೂಜಿಸಬೇಕು, ಎದುರಿ ಪೂಜಿಸಬೇಕು.
ಅಪ್ಪಣೆ ಕೊಡಣ್ಣ, ನನ್ನ ಪ್ರಾಣವನ್ನಾದರೂ ಕೊಟ್ಟು ಈ ಕಾರ್ಯವನ್ನು ಸಾಧಿಸುವೆನು.
ಬೇಡ ಸಹೋದರ, ಬೇಡ. ನಿನ್ನ ಪ್ರಾಣಕ್ಕಿಂತ ಇದಾವುದು ನನಗೆ ಹೆಚ್ಚಲ್ಲ. ಅವೆಲ್ಲವೂ ತೃಣ ಸಮಾನ. ನೀನೊಬ್ಬನಿದ್ದರೆ ನನಗೆ ಸಾಕು, ಮೂರು ಲೋಕಗಳು ಇದ್ದ ಹಾಗೆ.
ಏ ಕಣ್ಣ, ನನ್ನ ಪರಾಕ್ರಮದಲ್ಲಿ ನಿನಗೆ ಶಂಕೆಯೇ? ಸೃಷ್ಟಿಯ ಯಾವ ಶಕ್ತಿಯ ಎದುರಾಗಲಿ ಒಟ್ಟಡಗಿಸುವ ದಿಟ್ಟತನವಿದೆ ನನ್ನಲ್ಲಿ.
ಅದನ್ನು ನಾನು ಬಲ್ಲೆ ಸಹೋದರ, ಬಲ್ಲೆ.
ಉಗ್ರನಾದರೆ ಪ್ರಳಯ ದುಡ್ಡನ್ನೇ ನಡಗಿಸಿ ಮೃತ್ಯು ದೇವತೆಗೆ ಮೃತ್ಯುವಾಗಿ ವಿಜೃಂಭಿಸಬಲ್ಲ ಈ ಹಿರಣ್ಯಾಕ್ಷ. ಉಕ್ಕುತ್ತಿರುವ ಉತ್ಸಾಹವನ್ನು ತಡೆಯಬೇಡ. ಕದನೋತ್ಸಾಹದಿಂದ ಕುಣಿಯುತ್ತಿರುವ ಈ ಕೈಗಳಿಗೆ ನಿರಾಶೆ ಮಾಡಬೇಡ. ಅಪ್ಪಣೆ ಕೊಡೋಣ. ಸುರಲೋಕವ ಸೆರೆ ಹಿಡಿವೆ, ದಿಕ್ಪಾಲಕರ ನಾಮ್ ಸೆಳೆದು ಬರುವೆ, ಮೂಲೋಕವನ್ನೇ ಜಯಿಸಿ ಬರುವೆ. ಸೋಣಿತಾಪುರದ ಕೀರ್ತಿ ಪತಾಕೆಯ ಎಲ್ಲೆಡೆ ಹಾರಾಡಿಸಿ ನಿನ್ನ ಕೀರ್ತಿಯ ಸಾರುವೆ. ಅನುಗ್ರಹಿಸೋ ಅನುಗ್ರಹಿಸೋ ಅಗ್ರಜ.
ಮೆಚ್ಚಿದ ಸಹೋದರ, ಮೆಚ್ಚಿದೆ. ದಾನವ ವೈರಿಗಳು ಯಾರೂ ಆಗಲಿ, ತಪ್ಪು ಮಾಡಲಿ ಮಾಡದಿರಲಿ, ಒಪ್ಪಲಿ ಒಪ್ಪದಿರಲಿ, ಕಾಡಿಸು, ಪೀಡಿಸು, ಉನ್ಮತ್ತರಾದವನನ್ನು ಸಂಹರಿಸು.
ಅಣ್ಣ, ನಿನ್ನ ದಿಟ್ಟ ನುಡಿಯಿಂದ ಹುಟ್ಟಿತು ಸುರರನ್ನು ಸುಟ್ಟು ಬಿಡುವ ದ್ವೇಷಾಗ್ನಿಯ ಆಕ್ರೋಶವು ನನ್ನ ಎದೆಯೊಳಗೆ. ಬಿಡಲಾರೆ, ಬಿಡಲಾರೆ ಆ ದಾನವ ವೈರಿಗಳನ್ನು ಎಂದಿಗೂ ಬಿಡಲಾರೆ, ಎಂದೆಂದಿಗೂ ಉಳಿಸಲಾರೆ.
ಸಹೋದರ ಹಿರಣ್ಯಾಕ್ಷ,
ಅಣ್ಣ,
ಹೋಗಿ ಬಾ ಸಹೋದರ, ದಿಗ್ವಿಜಯಶಾಲಿಯಾಗಿ ಹಿಂದಿರುಗು.
ಹಾರಾಟ ನಿಲ್ಲಿಸುವೆ ವೈರಿ ಜನಗಳ, ಹಾರಾಟ ನಿಲ್ಲಿಸುವೆ ವೈರಿ ಜನಗಳ, ಹಾರಾಟ ಬಲು ಹಾರಾಟ, ಹಾರಾಟ ನಿಲ್ಲಿಸುವೆ ವೈರಿ ಜನಗಳ. ಕೆಟ್ಟ ಸುರರ ಅಟ್ಟ ಆಸ ಮೆಟ್ಟಿ ಮೆರುವೆ ನೀಗಲೇ, ಕೆಟ್ಟ ಸುರರ ಅಟ್ಟ ಆಸ ಮೆಟ್ಟಿ ಮೆರುವೆ ನೀಗಲೇ, ಸುರಲೋಕಕ್ಕೆ ದಾಳಿ ಇಟ್ಟು ಹೋರಾಡುವೆ ನೀಗಲೇ, ಸುರಲೋಕಕ್ಕೆ ದಾಳಿ ಇಟ್ಟು ಹೋರಾಡುವೆ ನೀಗಲೇ. ನನಗಾರು ಸಾಟಿಯಿಲ್ಲ, ಎದುರು ನಿಲ್ಲೋ ಧೀರರಿಲ್ಲ, ನನಗಾರು ಸಾಟಿಯಿಲ್ಲ, ಎದುರು ನಿಲ್ಲೋ ಧೀರರೆಲ್ಲ. ಗುಡುಗುಡಿಸಿ ಆರ್ಭಟಿಸಿ ಲೋಕಗಳ ತುಳಿವೆನು, ಗುಡುಗುಡಿಸಿ ಆರ್ಭಟಿಸಿ ಲೋಕಗಳ ತುಳಿವೆನು. ಹಾರಾಟ ನಿಲ್ಲಿಸುವೆ ವೈರಿ ಜನಗಳ, ಹಾರಾಟ ನಿಲ್ಲಿಸುವೆ ವೈರಿ ಜನಗಳ. ನನ್ನ ಮನದ ಅಂತರಾಳದಲ್ಲಿ ಹಾರ್ಬಟಿಸುತ್ತಿದೆ ಸೇಡಿನ ಜ್ವಾಲೆ, ಅಂತರಾಳದಲ್ಲಿ ಅಪ್ಪಳಿಸುತ್ತಿದೆ ದ್ವೇಷದ ಅಲೆ. ಅದಿತಿಯ ಮಕ್ಕಳ ಅಟ್ಟ ಆಸವನ್ನು ಮೆಟ್ಟಿ ನಿಲ್ಲಬೇಕೆಂಬ ಆಕ್ರೋಶ, ಸಗ್ಗದಲ್ಲಿ ದಿಗ್ಗಜರನ್ನು ಬಗ್ಗ ಪಡೆಯಲೇಬೇಕೆಂಬ ಆವೇಶ. ದಿವಿಜ ಮದಾಂಧರನ್ನು ಸೆರೆ ಹಿಡಿಯುತ್ತೇನೆ, ಎದುರಾದವರನ್ನು ಬಗ್ಗ ಬಡಿಯುತ್ತೇನೆ. ಇದೇ ನನ್ನ ಛಲ, ಇದೇ ನನ್ನ ಬಲ. ದಿವಿಜ ಮದವನ್ನು ಮುರಿದು ಬಿಡುವೆನು, ದಿವಿಜ ಮದವನ್ನು ಮುರಿದು ಬಿಡುವೆನು, ದಾನವ ಶಕ್ತಿ ಸಾರಿ ಮೆರವೆನು.
ದಿವಿಜ ಮದವನು ಹುರಿದು ಬಿಡುವೆನು, ದಾನವ ಶಕ್ತಿ ಸಾರಿ ಮೆರವೆನು, ದೈತ್ಯ ಧೈರ್ಯ ಸಾಹಸವ ಎಲ್ಲೆಡೆ ತೋರಿ, ದೈತ್ಯ ಧೈರ್ಯ ಸಾಹಸವ ಎಲ್ಲೆಡೆ ತೋರಿ, ಹಾರಾಟ ಅನು ಹಾರಾಟ, ಹಾರಾಟ ನಿಲ್ಲಿಸುವೆ ವೈರಿ ಜನಗಳ, ಹಾರಾಟ ನಿಲ್ಲಿಸುವೆ ವೈರಿ ಜನಗಳ, ಹಾರಾಟ ನಿಲ್ಲಿಸುವೆ ವೈರಿ ಜನಗಳ.
ಓಂ ಗಣಪತಯೇ ನಮಃ. ಓಂ ಅಗ್ನಿಯೇ ಸ್ವಾಹ.
ನನ್ನ ಹಿಂದೆ ಬರ್ಬೇಕು.
ಓಂ ವಿಷ್ಣುವೇ ಇದಂ ನಮಃ. ನಾರಾಯಣ ಸ್ವಾಹ. ಓಂ ಹರಿಯೇ ಇದಂ ನಮಃ. ಓಂ ಗೋವಿಂದಾಯ ಸ್ವಾಹ. ಓಂ ಗೋವಿಂದ ನಮಃ.
ಕದನೋತ್ಸಾಹ. ವರುಣ, ನಾನು ನಿನ್ನೊಡನೆ ಹೋರಾಡಬೇಕು.
ಏಕೆ ದಾನವ?
ಲೆಕ್ಕವಿಲ್ಲ ಲೆಕ್ಕವಿಲ್ಲದಷ್ಟು ಅಶ್ವಮೇಧಗಳನ್ನು ಮಾಡಿ ಅಜಯನೆಂದು ಬಿರುದನ್ನು ಪಡೆದಿರುವೆ. ಅದಕ್ಕಾಗಿಯೇ ನನ್ನ ಎದುರಾಳಿಯನ್ನಾಗಿ ನಿನ್ನನ್ನೇ ಆರಿಸಿಕೊಂಡಿರುವುದು.
ಅದೆಲ್ಲ ಮುಗಿದು ಹೋದ ಕತೆ. ಈಗ ನನ್ನಲ್ಲಿ ಆ ಯುದ್ಧೋತ್ಸಾಹವಿಲ್ಲ.
ಅದನ್ನು ನಾನು ನಂಬುವುದಿಲ್ಲ. ಈಗ ನೀನು ನನ್ನೊಡನೆ ಹೋರಾಡುವೆಯೋ ಇಲ್ಲ ನನ್ನ ಗದೆಯಿಂದ?
ಹಿರಣ್ಯಾಕ್ಷ, ಹಿರಣ್ಯಾಕ್ಷ, ಏನಿ ಉದ್ದಟತನ? ನಿನಗೆ ಯುದ್ಧ ಮಾಡಬೇಕೆಂಬ ಹಠವಿದ್ದರೆ ನಿನಗೆ ಸರಿ ಸಮಾನನಾದ ವೀರರೊಡನೆ ಹೋರಾಡು.
ನನಗೆ ಸರಿಸಮನಾದ ವೀರ ಯಾರವನು?
ಅವನೇ ಶ್ರೀಮನ್ ನಾರಾಯಣ.
ಆ ನಾರಾಯಣ, ಆ ನಾರಾಯಣನನ್ನು ನಾನು ನೋಡಿಕೊಳ್ಳುತ್ತೇನೆ. ಕಿಂಕರರೇ, ವರುಣ ಲೋಕವನ್ನು ಧ್ವಂಸ ಮಾಡಿಬಿಡಿ.
ಹಿರಣ್ಯಾಕ್ಷ, ಹಿರಣ್ಯಾಕ್ಷ.
<laughs> ಎಲ್ಲರೂ ಪಲಾಯನ. ಈ ದೈತ್ಯನ ಹಾರ್ಬಟಕ್ಕೆ ಹೆದರಿ ಎಲ್ಲರೂ ಓಡಿ ಹೋದರು. ಸರ್ವಶಕ್ತರಾಗಿ, ಶಕ್ತಿ ಸಾಮರ್ಥ್ಯದಲ್ಲಿ ಅಚಲ ಆಸಕ್ತಿ ಉಳ್ಳವರಾಗಿ, ಶೋಣಿತಾಪುರದ ಶೌರ್ಯವಂತರಾಗಿ, ಅಪೂರ್ವ ಅದ್ವಿತೀಯ ಅಸುರ ಸಾಮ್ರಾಜ್ಯದ ಅನರ್ಘ ರತ್ನಗಳಾಗಿ, ಅಸಾಮಾನ್ಯ ದ್ವಿತೀಯ ಮಕ್ಕಳಾಗಿ ಮೆರೆಯುತ್ತಿರುವ ಈ ದೈತ್ಯ ದಾನವರನ್ನು ಕೆಣಕುವ ಗುಂಡಿಗೆ ದರ್ಪ ಯಾವ ಗಂಡಿಗಿದೆ? ಬ್ರಹ್ಮಾಂಡವನ್ನು ಹೆದರಿಸುವ ಶಕ್ತಿ ಸಾಹಸ ಕೆಚ್ಚದೆ ಈ ದೈತ್ಯ ದಾನವರಾದ ನಮಗಿದೆ. ಕಲಹಕ್ಕೆ ಕಾಲ್ ಕೆರೆದು ಕಾಲ್ ತೆಗೆದು ನಿಂತವೆಂದರೆ ಶತ್ರುಗಳ ಸದ್ದಡಗಿಸಿ ಸರ್ವನಾಶ ಮಾಡುವ ಶಕ್ತಿ ಈ ದೈತ್ಯ ದಾನವರಾದ ನಮಗಿದೆ. ಯಾರ ದುಷ್ಟ ದೇವತೆಗಳ, ನಿಮ್ಮಿಷ್ಟದಂತೆ ನಡೆಯುವ ಸೃಷ್ಟಿಯ ಸಮಷ್ಟಿತೆಯನ್ನು ಇನ್ನು ಮುಂದೆ ನನ್ನ ಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಳ್ಳುತ್ತೇನೆ. ಹರಿಯೇ ಆಗಲಿ, ಹಜರೇ ಆಗಲಿ, ಸುರನರ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷರಾದಿಯಾಗಿ ಯಾರೇ ಆಗಲಿ, ಎದುರಾಡಿದರೆ ಧಿಕ್ಕರಿಸಿ ಸೊಕ್ಕನ್ನು ಮೆರೆಯುತ್ತೇನೆ. ದೈತ್ಯ ದಾನವರ ಪರಾಕ್ರಮವೇನೆಂದು ತೋರಿಸುತ್ತೇನೆ.